ಮುದ್ದೇಬಿಹಾಳ ತಾಲೂಕಿನ ಬಿದರಕುಂದಿ ಸರ್ಕಾರಿ ಆದರ್ಶ ಆರ್ಎಂಎಸ್ಎ ಶಾಲೆಯ ವಿದ್ಯಾರ್ಥಿನಿ ಢವಳಗಿ ಗ್ರಾಮದ ಪವಿತ್ರ ಮಡಿವಾಳಪ್ಪಗೌಡ ಕೊಣ್ಣೂರ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಇಂಗ್ಲಿಷ್ ಮಾಧ್ಯಮ ವಿಭಾಗದಲ್ಲಿ 625ಕ್ಕೆ 623 ಅಂಕ ಪಡೆದು ರಾಜ್ಯಕ್ಕೆ ಮೂರನೇ ಮತ್ತು ವಿಜಯಪುರ ಜಿಲ್ಲೆಗೆ ಮೊದಲ ಸ್ಥಾನ ಪಡೆದಿದ್ದಾಳೆ. ಇಂಗ್ಲಿಷ್ ವಿಷಯದಲ್ಲಿ 125ಕ್ಕೆ 124, ವಿಜ್ಞಾನದಲ್ಲಿ 99 ಅಂಕ ಗಳಿಸಿ ಉಳಿದೆಲ್ಲ ವಿಷಯಗಳಿಗೆ ತಲಾ 100 ಅಂಕ ಗಳಿಸಿದ್ದಾಳೆ. ಇವರ ತಂದೆ ಪಿಯುಸಿವರೆಗೆ ಓದಿದ್ದು, ಕಲಬುರಗಿ ಸಾರಿಗೆ ಘಟಕದಲ್ಲಿ ಕಂಡಕ್ಟರ್ ಆಗಿ ಸರ್ಕಾರಿ ಸೇವೆ ಸಲ್ಲಿಸುತ್ತಿದ್ದಾರೆ. ತಾಯಿ ಎಸ್ಎಸ್ಎಲ್ಸಿವರೆಗೆ ಓದಿದ್ದು, ಗೃಹಿಣಿಯಾಗಿದ್ದಾರೆ. ಜಿಲ್ಲೆಗೆ ಮೊದಲ ರ್ಯಾಂಕ್ ಪವಿತ್ರ ಕೊಣ್ಣೂರ ಮಾತನಾಡಿ, ನಾನು ಹಾರ್ಡ್ ವರ್ಕ್ಗಿಂತ ಸ್ಮಾರ್ಟ್ ವರ್ಕ್ಗೆ ಒತ್ತು ಕೊಡ್ತಿದ್ದೆ. ಅವತ್ತಿನ ವಿಷಯ ಅವತ್ತೇ ಓದಿ ಡೌಟ್ಸನ್ನು ಮಾರನೇ ದಿನ ಶಾಲೆಯಲ್ಲಿ ಶಿಕ್ಷಕರನ್ನ ಕೇಳ್ತಿದ್ದೆ. ನಾನು ಅವತ್ತಿಂದು ಅವತ್ತೇ ಓದಿದ್ದು ಇವತ್ತು ಮಾಡಿದ ಸಾಧನೆ. ನಾನು ಮುಂದೆ ಮೆಡಿಕಲ್ ಓದಿ ಡಾಕ್ಟರ್ ಆಗುವ ಕನಸಿದೆ ಅಂತ ಹೇಳಿದ್ರು. ತಾಯಿ ಭಾರತಿ ಮಡಿವಾಳಪ್ಪಗೌಡ ಕೊಣ್ಣೂರ ಮಾತನಾಡಿ, ನನ್ನ ಮಗಳು ರ್ಯಾಂಕ್ ಬರ್ತಾಳೆ ಅಂತ ಗೊತ್ತಿತ್ತು, ಆದರೆ ಇಂತಹ ದೊಡ್ಡ ಸಾಧನೆ, ಜಿಲ್ಲೆಯ ಪ್ರಥಮ ಬರ್ತಾಳೆ ಅಂತ ಗೊತ್ತಿರಲಿಲ್ಲ. ಇದು ನಮಗೆ ಸರ್ಪ್ರೈಸ್ ಆಗಿ ಕೊಟ್ಟಿದ್ದಾಳೆ ಅಂದರು. ಶಾಲೆಯ ಮುಖ್ಯ ಗುರುಗಳಾದ NB Tegginamath ಮಾತನಾಡಿ ವಿದ್ಯಾರ್ಥಿನಿ ಅಭ್ಯಾಸದ ಬಗ್ಗೆ ಮಾತನಾಡಿದರು. ಇದೇ ವೇಳೆಯಲ್ಲಿ ವಿದ್ಯಾರ್ಥಿನಿಯ ತಂದೆ ಮಡಿವಾಳಪ್ಪಗೌಡ ಕೊಣ್ಣೂರ, ತಾಯಿ ಭಾರತಿ ಮಡಿವಾಳಪ್ಪಗೌಡ ಕೊಣ್ಣೂರ, ಅಜ್ಜಿ ಬಸಮ್ಮ ಕೊಣ್ಣೂರ, ಕವಿಯ ಕೊಣ್ಣೂರ ಸೇರಿದಂತೆ ಗ್ರಾಮಸ್ಥರು ಪ್ರಭುಗೌಡ ಪಾಟೀಲ, ಮುರಿಗೆಪ್ಪಗೌಡ ಕೊಣ್ಣೂರ, ಹೀರಣ್ಣ ಬಡಿಗೇರ, ಡವಳಗಿ ಭಾಗದ ಹನುಮಂತ ಬಿರಗೊಂಡ ಹಾಗೂ ಮುತ್ತು ಬಿರಗೊಂಡ ವಿದ್ಯಾರ್ಥಿನಿಗೆ ಸನ್ಮಾನಿಸಿ ಸಿಹಿ ತಿನ್ನಿಸಿದ್ರು. Shivaraj S Hugar, NKS TV4, Muddebihal.
ಹಾಗಾಗಿ ಎಲ್ಲ ದೈವದ ವತಿಯಿಂದ ನಿಮಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ.
ತುಂಬ ಧನ್ಯವಾದಗಳು ಸರ್.
ಈ ಪ್ರಯತ್ನಕ್ಕೆ ನಿನ್ನ ಓದು ಯಾವ ರೀತಿ ಇತ್ತು?
ಸ್ಕೂಲಲ್ಲಿ ಗುರುಗಳು ಏನು ಹೇಳ್ತಿದ್ರು ಅದನ್ನೇ ಪಾಲಿಸ್ತಿದ್ದೆ ಸರ್. ಮನೆಗೆ ಬಂದು ಒಂದು ದಿನಕ್ಕೆ 1 ಅಥವಾ 2 ಗಂಟೆ ಓದ್ತಿದ್ದೆ ಸರ್. ಅವತ್ತೇನು ಹೇಳ್ತಿದ್ರು ಅವತ್ತಿಂದ ಅವತ್ತೇ ಓದ್ಕೊಂಡು, ಡೌಟ್ ಏನಾದರೂ ಇದ್ದರೆ ನಾಳೆ ಬೆಳಗ್ಗೆ ಸ್ಕೂಲ್ಗೆ ಹೋಗಿ ಡೌಟ್ ಕ್ಲಿಯರ್ ಮಾಡ್ಕೊತಿದ್ದೆ ಸರ್.
ಇನ್ನೊಮ್ಮೆ ಹೇಳು.
ಫಸ್ಟಿಂದ ವಾಪಸ್ ಹೇಳಿ.
ಈ ಓದಿಗೆ ಮತ್ತು ನಿನ್ನ ಪ್ರಯತ್ನಕ್ಕೆ ನಿಮ್ಮ ತಂದೆ ತಾಯಿಗಳು ಯಾವ ರೀತಿ ಸಪೋರ್ಟ್ ಮಾಡ್ತಾರೆ?
ನಮ್ಮಮ್ಮ ಅಂತೂ ಯಾವ ಕೆಲಸಕ್ಕೂ ಹಚ್ತಿದ್ದಿಲ್ಲ ಸರ್. ಓದು ಓದು ಅಂತ ಅಂತಿದ್ರು ಸರ್. ಮತ್ತು ನಮ್ಮ ಅಪ್ಪ ಅಂತೂ ಅಭ್ಯಾಸ ಮಾಡೋಕೆ ಏನೇನು ಸಾಮಗ್ರಿ ಬೇಕು ಎಲ್ಲನೂ ತಂದುಕೊಟ್ಟು ಓದೋಕೆ ತುಂಬ ಸಪೋರ್ಟ್ ಮಾಡ್ತಿದ್ರು ಸರ್.
ಮುಂದೆ ಏನಾಗಬೇಕು ಅನ್ನೋದು ನಿನ್ನ ಆಸೆ ಇತ್ತು?
ಮುಂದೆ ಸೈನ್ಸ್ ಮಾಡಿ ಮೆಡಿಕಲ್ ಫೀಲ್ಡಿಗೆ ಹೋಗ್ಬೇಕಂತ ನನ್ನ ಆಸೆ ಐತೆ.
Thank you.
Thank you sir.
ಜಿಲ್ಲೆಗೆ ಪ್ರಥಮ ಸ್ಥಾನ ಬಂದಿದ್ದಾಳೆ, ನಿಮ್ಗೆ ಎಷ್ಟು ಖುಷಿ ಅನಿಸುತ್ತೆ?
ಸರ್, ತುಂಬ ಖುಷಿ ಆಗ್ತದೆ ಸರ್. ಕರ್ನಾಟಕದಲ್ಲಿ ಎಲ್ಲ ತಂದೆಗಳ ಮಕ್ಕಳ ಸಾಧನೆಗಳನ್ನು ಗುರುತಿಸಿ ಭಗವಂತನ ನೋಡುವಷ್ಟೇ ಒಂದು ಖುಷಿಯನ್ನು ತಂದುಕೊಟ್ಟಿದ್ದಾರೆ ನಮ್ಮ ಮಗಳು. ಅದ್ರ ಬಗ್ಗೆ ತುಂಬ ಹೆಮ್ಮೆ ಇದೆ ಸರ್.
ನಿಮ್ಮ ಮಗಳ ಮನೆಯಲ್ಲಿ ಯಾವ ರೀತಿ ಓದ್ತಾ ಇದ್ದಳು ನಿಮ್ಮ ಅನಿಸಿಕೆ?
ಸರ್, ತನಗೆ ಟೀಚರ್ ಅವರು ಟೀಚರ್ ಏನು ಕೊಡ್ತಾ ಇದ್ರು ಅದನ್ನು ಸಂಪೂರ್ಣವಾಗಿ ಸ್ಟಡಿ ಮಾಡ್ತಾ ಇದ್ಲು. ಪದೇ ಪದೇ ತನಗೆ ಒಂದರಿಂದ ಒಂದಕ್ಕಿಂತ ಎರಡಕ್ಕಿಂತ ತಿಳ್ಕೊಂಡು ಓದ್ತಾ ಇದ್ಲು. ತನಗೆ ಏನು ಬರೋದನ್ನ ನಮ್ಮ ಹತ್ರ ಕೇಳೋಳು, ನಮಗೆ ಗೊತ್ತಾಗದೆ ಇರೋದನ್ನ ನಾವು ನಿಮ್ಮ ಟೀಚರ್ ಹತ್ರ ನಾಳೆ ಬೆಳಗ್ಗೆ ನೋಟ್ ಮಾಡಿ ಇಟ್ಕೊಂಡು ನಿಮ್ಮ ಟೀಚರ್ ಹತ್ರ ಕೇಳೋದು ಅಂತ ಒಂದು ಸಲಹೆ ಕೊಡ್ತಾ ಇದ್ದೆ ಸರ್.
Thank you.
Thank you very much.
ಮಗಳು ಕೆಲಸದ ಜೊತೆ ಓದ್ತಿದ್ಲು ಏನು ಬರೀ ಓದ್ತಿದ್ಲು ಮನೆಯಲ್ಲಿ?
ಮನೇಲಿ ಓದ್ತಿದ್ದೇಳ್ರಿ ಸರ್. ಆದ್ರೆ ನಾವೇ ಕೆಲಸ ಮಾಡಕ್ ಬಿಡ್ತಾ ಇರ್ಲಿಲ್ಲ ಸರ್. ಓದ್ಲಿ ಮೊದಲು ಮಕ್ಳು ಅಂತ ಹೇಳಿ.
ಯಾವ ರೀತಿ ಸಪೋರ್ಟ್ ಮಾಡ್ತಾ ಇದ್ರು ಮನೆಯಲ್ಲಿ ಮಗಳಿಗೆ?
ಮಗಳಿಗೆ ಪದೇ ಪದೇ ಓದು ಅಂತ ನಾನು ಹೇಳ್ತಾ ಇದ್ದೆ ಸರ್. ಆದ್ರೆ ಅವಳು ಇಲ್ಲಮ್ಮ, ನನ್ಗೆ ಇದು ಮನಸ್ಸು ಇದು ಆದಾಗ ನಾನು ಓದ್ ರಿಕವರ್ ಮಾಡ್ತೀನಿ, ಚಂತನ ಓದಬೇಡ ಅಂತ ಹೇಳ್ತಿದ್ದೆ ಸರ್.
ಈಗ ನಿಮ್ಮ ಮಗಳು ಈ ರೀತಿ ಪ್ರಯತ್ನ ಮಾಡಿ ಒಂದು ಜಿಲ್ಲೆಗೆ ಮತ್ತು ರಾಜ್ಯಕ್ಕೆ ಒಂದು ಹೆಮ್ಮೆಯ ವಿಷಯವನ್ನು ತಂದಿದ್ದಾರೆ. ನಿಮಗೆ ಎಷ್ಟು ಖುಷಿ ಆಗ್ತಾ ಇದೆ?
ಸರ್, ನಾವಂತೂ ಈ ಅನ್ಕೊಂಡಿರ್ಲಿಲ್ಲ ಸರ್ ಈ ಥರ ಆಗುತ್ತೆ. ಆದರೆ 96 97 ಮಾಡ್ಬೋದು ಅಂದ್ಕೊಂಡಿದ್ದೆ ಸರ್. ಅವಳು ನಮ್ಗೆ ದೊಡ್ಡ ಒಂದು ಸರ್ಪ್ರೈಸ್ ಕೊಟ್ಟಳು ಸರ್.
ಅಂತೇಳಿ ಆದರ್ಶ ವಿದ್ಯಾಲಯ ಬಿದರಕುಂದಿ ಮುಖ್ಯೋಪಾಧ್ಯಾಯನಿಯಾಗಿ 10 ವರ್ಷಗಳಿಂದ ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ನಿಜವಾಗ್ಲೂ ಈ ವರ್ಷದ ಒಂದು SSLC ಫಲಿತಾಂಶ ಬಹಳಷ್ಟು ನಮ್ಗೆ ಸಂತೋಷ ತಂದಿದೆ. ನಮ್ಮ ಒಂದು ಶಾಲೆಯ ಹುಡುಗಿ ಈ ಸಲ ಜಿಲ್ಲೆಗೆ ಪ್ರಥಮ 623 ಅಂಕಗಳನ್ನು ತೆಗೆದುಕೊಂಡು ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ಪಡೆದಿದ್ದಾಳೆ. ಇದು ನಿಜಕ್ಕೂ ನಮ್ಮೆಲ್ಲರಿಗೂ ಕೂಡ ತುಂಬ ಸಂತೋಷವಾಗಿದೆ. ಈ ಒಂದು ಫಲಿತಾಂಶ 2021-22ರಲ್ಲೂ ಕೂಡ ನಾವು 623ನ್ನು ತೆಗೆದುಕೊಂಡಿದ್ರು ನಮ್ಮ ಶಾಲೆಯಲ್ಲಿ ಮಕ್ಕಳು. ಅದೇ ರೀತಿ 2022-23ರಲ್ಲೂ ಕೂಡ 623 ಅಂಕಗಳನ್ನು ತೆಗೆದುಕೊಂಡಿದ್ದರು. ಅದೇ ರೀತಿ ಈ ಸಲನೂ ಕೂಡ 2023-24ನೇ ಸಾಲಿನಲ್ಲಿಯೂ ಕೂಡ ಈ ಬಾರಿ ವಿಶೇಷತೆ ಏನಪ್ಪ ಅಂತಂದರೆ 23-24ನೇ ಸಾಲಿನಲ್ಲಿ ಈ ಸಾಲಿನಲ್ಲಿ ಆ ಹುಡುಗಿ 223 ಅಂಕ ತೆಗೆದುಕೊಂಡು ಜಿಲ್ಲೆಗೆ ಪ್ರಥಮ ಸ್ಥಾನ ತೆಗೆದುಕೊಂಡು ತುಂಬ ಸಂತೋಷವಾಗಿದೆ. ಬಹುಶಃ ಈ ಒಂದು ಮಾರ್ಕ್ಸ್ ನಮ್ಗೆ ಹ್ಯಾಟ್ರಿಕ್ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಎಲ್ಲ ಕ್ರೆಡಿಟು ಕೂಡ ನಮ್ಮೆಲ್ಲ ಕ್ರಿಯಾಶೀಲ ಶಿಕ್ಷಕ ಬಳಗಕ್ಕೆ ನಾನು ಕೊಡೋಕೆ ಇಷ್ಟಪಡ್ತೀನಿ. ಒಂದು ಒಳ್ಳೆಯ ಸ್ಟಾಫ್ ಇದೆ, ಎಲ್ಲರೂ ಕೂಡ ಅವಳಿಗೆ, ಆ ಹುಡುಗಿನೂ ಕೂಡ ತುಂಬ ಜಾಣ ಇದ್ಲು. ನಿರೀಕ್ಷೆನೂ ಕೂಡ ನಾವು ಮಾಡಿದ್ವಿ ಅವಳು ಚೆನ್ನಾಗಿ ಮಾರ್ಕ್ಸ್ ತೆಗಿತಾಳೆ ಅಂಥೇಳಿ. ಅದೇ ರೀತಿ ಅದನ್ನು ಅವಳು ನಿಜವಾಗ್ಲೂ ನನಸು ಮಾಡಿದ್ದಾಳೆ. ಆ ಪವಿತ್ರಾಗೆ ತುಂಬ ತುಂಬ ಧನ್ಯವಾದಗಳನ್ನು ನಾನು ಈ ಸಂದರ್ಭದಲ್ಲಿ ತಿಳಿಸ್ತೀನಿ. ಅದೇ ರೀತಿ ಈ ಶಾಲೆ ಫಲಿತಾಂಶದ ಒಂದು ಸಾಧನೆಗೆ ಒಂದು ಗುಣಮಟ್ಟದ ಒಂದು ಫಲಿತಾಂಶಕ್ಕೆ ಕಾರಣರಾದಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಹಾಗೂ ನನ್ನ ಎಲ್ಲ ಶಿಕ್ಷಕರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿ ನಮ್ಮ ಒಂದು ಇಲಾಖೆಯ ಒಂದು ಅಧಿಕಾರಿಗಳಿರ್ಬೋದು, BO ಇರ್ಬೋದು, DDPI ಇರ್ಬೋದು, ಮಾರ್ಗದರ್ಶನ ನೀಡಿದಂಥ ಎಲ್ಲ ಮೇಲಾಧಿಕಾರಿಗಳಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ನನ್ನ ಧನ್ಯವಾದಗಳನ್ನು ತಿಳಿಸ್ತೀನಿ. ಮುಂದಿನ ದಿನಗಳಲ್ಲೂ ಕೂಡ ಇದೇ ಥರದ ಒಂದು ಫಲಿತಾಂಶವನ್ನು, ಗುಣಮಟ್ಟದ ಫಲಿತಾಂಶವನ್ನು ನನ್ನೆಲ್ಲ ಕ್ರಿಯಾಶೀಲ ಶಿಕ್ಷಕರನ್ನು ತೆಗೆದುಕೊಂಡು ಒಂದು ಮುಂದಿನ ದಿನಗಳಲ್ಲೂ ಕೂಡ ಒಂದು ಒಳ್ಳೆಯ ಫಲಿತಾಂಶ ಕೊಡುವ ನಿಟ್ಟಿನಲ್ಲಿ ನಾವು ಇನ್ನೂ ಪ್ರಯತ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತುಗಳನ್ನು.